ಹಾಯ್, ನಮಸ್ಕಾರ. ಕವನಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಬನ್ನಿ, ವಿಷಯವನ್ನು ನೇರವಾಗಿ ಸ್ಟಾರ್ಟ್ ಮಾಡೋಣ. ಹಲ್ಲು ಉಜ್ಜುವ ಬ್ರಷನ್ನು ಪ್ರತಿ 3 ತಿಂಗಳಿಗೊಮ್ಮೆ ಬದಲಾಯಿಸುವುದು ಬಾಯಿಯ ಆರೋಗ್ಯಕ್ಕೆ ಅತ್ಯಗತ್ಯ. ಕಾಲಕ್ರಮೇಣ ಬ್ರಷ್ನ ಬ್ರಿಸಲ್ಗಳು ಅಂದರೆ ಕುಂಚದ ಎಳೆಗಳು ತಮ್ಮ ಗಟ್ಟಿತನವನ್ನು ಕಳೆದುಕೊಂಡು ಸವೆದು ನುಣುಪಾಗ್ತವೆ ಅಥವಾ ಹೊರಕ್ಕೆ ಬಾಚಿಕೊಳ್ತವೆ. ಹೀಗಾದಾಗ ಅವು ಹಲ್ಲುಗಳ ಮೂಲೆಗಳನ್ನು ಮತ್ತು ಮೇಲ್ಮೈಯನ್ನು ಸರಿಯಾಗಿ ಸ್ವಚ್ಛಗೊಳಿಸಲು ವಿಫಲವಾಗ್ತವೆ. ಇದರಿಂದ ಹಳದಿ ಪಾಚಿ ಸರಿಯಾಗಿ ತೆಗೆಯಲ್ಪಡುವುದಿಲ್ಲ. ಹಾಳಾದ ಬ್ರಿಸಲ್ಗಳು ವಸಡುಗಳಿಗೆ ಹಾನಿ ಉಂಟು ಮಾಡುವ ಸಾಧ್ಯತೆಯೂ ಇರುತ್ತದೆ. ಅಲ್ಲದೆ ಹಳೆಯ ಬ್ರಷ್ಗಳಲ್ಲಿ ಬ್ಯಾಕ್ಟೀರಿಯಾಗಳು ಶೇಖರಣೆಗೊಳ್ಳುವುದರಿಂದ ನಿಯಮಿತವಾಗಿ ಬ್ರಷ್ ಬದಲಾಯಿಸುವುದು ಉತ್ತಮ. ಹಳೆಯ ಹಲ್ಲುಜ್ಜುವ ಬ್ರಷ್ನ ಬ್ರಿಸಲ್ಗಳು ನಿರಂತರ ಬಳಕೆಯಿಂದ ಸವೆದು ಹೋಗ್ತವೆ ಮತ್ತು ತಮ್ಮ ಮೂಲ ಆಕಾರ ಹಾಗೂ ಗಟ್ಟಿತನವನ್ನು ಕಳೆದುಕೊಳ್ತವೆ. ಅವುಗಳ ತುದಿಗಳು ಮೊಂಡಾಗ್ತವೆ ಅಥವಾ ಬಾಗಿ ಹೊರಕ್ಕೆ ಚಾಚಿಕೊಳ್ತವೆ. ಈ ಕಾರಣದಿಂದ ಅವು ಹಲ್ಲುಗಳ ನಡುವಿನ ಸೂಕ್ಷ್ಮ ಜಾಗಗಳನ್ನು, ಒಸಡಿನ ಅಂಚುಗಳನ್ನು ಮತ್ತು ಹಲ್ಲುಗಳ ಮೇಲ್ಮೈಯ ಸಣ್ಣ ತಗ್ಗುಗಳು ತಲುಪಲು ವಿಫಲ ಆಗ್ತವೆ. ತೀಕ್ಷ್ಣತೆ ಕಳೆದುಕೊಂಡ ಆ ಬ್ರಿಸಲ್ಗಳಿಂದ ಹಲ್ಲುಗಳ ಮೇಲ್ಮೈ ಅಂಟಿರುವ ಪಾಚಿ ಮತ್ತು ಆಹಾರದ ಕಣಗಳನ್ನು ಪರಿಣಾಮಕಾರಿಯಾಗಿ ತೆಗೆಯಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಹಳೆಯ ಬ್ರಷ್ನಿಂದ ಮಾಡುವ ದಂತ ಶುದ್ಧೀಕರಣವು ಅಪೂರ್ಣ ಮತ್ತು ಕಡಿಮೆ ಪರಿಣಾಮಕಾರಿಯಾಗಿರುತ್ತದೆ. ಹಳೆಯ ಹಲ್ಲುಜ್ಜುವ ಬ್ರಷ್ಗಳು ಸಾಮಾನ್ಯವಾಗಿ ಹಲ್ಲುಜ್ಜಿದ ನಂತರ ತೇವವಾಗಿಯೇ ಉಳಿಯುತ್ತವೆ. ಈ ತೇವಾಂಶವು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಬೆಳೆಯಲು ಸೂಕ್ತವಾದ ಸ್ಥಳವಾಗಿದೆ. ಪ್ರತಿ ಬಾರಿ ಸೂಕ್ಷ್ಮಾಣುಜೀವಿಗಳು ಬೆಳೆಯಲು ಸೂಕ್ತ ವಾತಾವರಣವನ್ನು ಸೃಷ್ಟಿ ಮಾಡುತ್ತದೆ. ಹಲ್ಲುಜ್ಜಿದಾಗ ಬಾಯಿಯಲ್ಲಿರುವ ಫ್ಲಾಕ್ ಅಂದರೆ ಪಾಚಿ ಮತ್ತು ಆಹಾರದ ಕಣಗಳು ಬ್ರಷ್ನ ಅಲ್ಲದೆ ಹಲ್ಲುಗಳಿಂದ ತೆಗೆದ ಫ್ಲಾಕ್ ಮತ್ತು ಆಹಾರದ ಕಣಗಳು ಬ್ರಷ್ನ ಬ್ರಿಸಲ್ಗಳಲ್ಲಿ ಉಳಿದುಕೊಳ್ಬಹುದು. ಈ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಬ್ರಿಸಲ್ಗಳ ನಡುವೆ ಸಿಲುಕಿಕೊಳ್ಳುತ್ತವೆ. ಕಾಲಕ್ರಮೇಣ ಈ ಸೂಕ್ಷ್ಮಾಣುಜೀವಿಗಳು ಮತ್ತು ಫ್ಲಾಕ್ ಬ್ರಷ್ನಲ್ಲಿ ಸೇರಿಕೊಳ್ತವೆ. ಇಂತಹ ಕಲುಷಿತ ಬ್ರಷ್ ಬಾಯಿಗೆ ಸೇರಿಕೊಳ್ಳುತ್ತದೆ. ಈ ಬ್ಯಾಕ್ಟೀರಿಯಾಗಳು ಬಾಯಿಗೆ ವರ್ಗಾವಣೆಯಾಗಿ ರಕ್ತಸ್ರಾವ ಅಥವಾ ಬಾಯಿಯ ದುರ್ವಾಸನೆಗೆ ಕಾರಣ ಆಗಬಹುದು. ಆದ್ದರಿಂದ ಕೆಟ್ಟ ಉಸಿರಾಟ ಮತ್ತು ಇತರ ಬಾಯಿಯ ಸೋಂಕುಗಳಿಗೆ ಕಾರಣ ಆಗಬಹುದು. ಹಳೆಯ ಬ್ರಷ್ನ ಬ್ರಿಸಲ್ಗಳ ನಡುವೆ ಮತ್ತು ತಳಭಾಗದಲ್ಲಿ ಲಕ್ಷಾಂತರ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಮತ್ತು ಶಿಲೀಂಧ್ರಗಳು ಶೇಖರಣೆಯಾಗಿರುತ್ತವೆ. ಪ್ರತಿ ಬಾರಿ ಹಲ್ಲುಜ್ಜಿದಾಗ ಬಾಯಿಯಿಂದ ತೆಗೆದ ಪಾಚಿ ಮತ್ತು ಆಹಾರದ ಕಣಗಳು ಅಲ್ಲಿ ಸೇರಿಕೊಂಡಿರ್ತವೆ. ಈ ಸೂಕ್ಷ್ಮಾಣುಜೀವಿಗಳು ತೇವಾಂಶವಿರುವ ಬ್ರಷ್ನಲ್ಲಿ ವೇಗವಾಗಿ ಬೆಳೀತವೆ. ಇಂತಹ ಸೋಂಕಿತ ಬ್ರಷನ್ನು ಮತ್ತೆ ಬಾಯಿಯಲ್ಲಿ ಬಳಸಿದಾಗ ಆ ಸೂಕ್ಷ್ಮಾಣುಜೀವಿಗಳು ಬಾಯಿಗೆ ವರ್ಗಾವಣೆಯಾಗಿ ವಸಡಿನ ಉರಿಯೂತ, ಬಾಯಿ ಹುಣ್ಣು ಅಥವಾ ಇತರ ಬಗೆಯ ಸೋಂಕುಗಳನ್ನು ಉಂಟು ಮಾಡಬಹುದು. ವಿಶೇಷವಾಗಿ ಅನಾರೋಗ್ಯದಿಂದ ಚೇತರಿಸಿಕೊಂಡ ನಂತರವೂ ಅದೇ ಬ್ರಷ್ ಬಳಸಿದರೆ ಮರುಸೋಂಕಿನ ಸಾಧ್ಯತೆಯೂ ಇರುತ್ತದೆ. ಹಲ್ಲುಜ್ಜುವ ಬ್ರಷ್ಗಳನ್ನು ದೀರ್ಘಕಾಲ ಬಳಸಿದಾಗ ಅದರ ಬ್ರಿಸಲ್ಗಳು ಸವೆದು ಬಾಗಿ ಹೊರಕ್ಕೆ ತಿರುಗಿಕೊಳ್ಳುತ್ತವೆ ಅಥವಾ ಅವುಗಳ ಮೂಲ ಆಕಾರವನ್ನು ಕಳೆದುಕೊಳ್ಳುತ್ತವೆ. ಹೀಗೆ ತಿರುವು ಪಡೆದಂತೆ ಕಾಣುವ ಬ್ರಿಸಲ್ಗಳು ಬಾಯಿಯ ಎಲ್ಲ ಭಾಗಗಳನ್ನು, ವಿಶೇಷವಾಗಿ ಹಿಂಭಾಗದಲ್ಲಿರುವ ದ್ವಿತೀಯ ದಂತಗಳನ್ನು ಅಂದರೆ ಕಡೆ ಹಲ್ಲುಗಳು ಅಥವಾ ಮೋಲಾರ್ಗಳು ಇಲ್ಲಿ ತಲುಪಲು ಕಷ್ಟವಾಗ್ತದೆ. ಈ ಹಲ್ಲುಗಳು ಸಾಮಾನ್ಯವಾಗಿ ಅಗಲವಾಗಿದ್ದು ತಲುಪಲು ಕಷ್ಟಕರವಾದ ಮೇಲ್ಮೈ ಮತ್ತು ಮೂಲೆಗಳನ್ನು ಹೊಂದಿರುತ್ತವೆ.
ಹಾಳಾದ ಬ್ರಿಸಲ್ಗಳು ಈ ಸಂಕೀರ್ಣ ಪ್ರದೇಶಗಳಿಗೆ ಸರಿಯಾಗಿ ಹೋಗಿ ಸ್ವಚ್ಛಗೊಳಿಸಲು ವಿಫಲವಾಗ್ತವೆ. ಇದರಿಂದ ಆ ಭಾಗಗಳಲ್ಲಿ ಪಾಚಿ ಮತ್ತು ಆಹಾರದ ಕಣಗಳು ಉಳಿದುಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಳೆಯ ಮತ್ತು ಸವೆದ ಹಲ್ಲುಜ್ಜುವ ಬ್ರಷನ್ನು ದೀರ್ಘಕಾಲ ಬಳಸುವುದರಿಂದ ಹಲ್ಲುಗಳ ಎನಾಮೆಲ್ಗೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಿದೆ. ಬ್ರಷ್ನ ಬ್ರಿಸಲ್ಗಳು ಸವೆದು ಗಡುಸಾದಾಗ ಅಥವಾ ಅವುಗಳ ತುದಿಗಳು ಮೊನಚು ಕಳೆದುಕೊಂಡು ಅಸಮವಾದಾಗ ಅವು ಹಲ್ಲುಗಳ ಮೇಲ್ಮೈಯನ್ನು ಸರಿಯಾಗಿ ಸ್ವಚ್ಛಗೊಳಿಸುವ ಬದಲು ಗೀರುವ ಸಾಧ್ಯತೆ ಇರುತ್ತದೆ. ಇದು ವಿಶೇಷವಾಗಿ ಬ್ರಷ್ ಮಾಡುವಾಗ ಹೆಚ್ಚು ಒತ್ತಡ ಹಾಕಿದರೆ ಸಂಭವಿಸಬಹುದು. ಈ ರೀತಿಯ ನಿರಂತರವಾದ ಘರ್ಷಣೆಯಿಂದ ಹಲ್ಲಿನ ಹೊರಗಿನ ರಕ್ಷಣಾತ್ಮಕ ಪದರವಾದ ಎನಾಮೆಲ್ ಮೇಲೆ ಸೂಕ್ಷ್ಮ ಗೀರುಗಳು ಉಂಟಾಗಬಹುದು. ಕಾಲಕ್ರಮೇಣ ಈ ಗೀರುಗಳು ಹೆಚ್ಚಾಗಿ ಎನಾಮೆಲ್ ಪದರವು ತೆಳುವಾಗಲು ಅಥವಾ ಸವೆದು ಹೋಗಲು ಕಾರಣ ಆಗಬಹುದು. ಇದು ಹಲ್ಲುಗಳ ಸಂವೇದನೆ ಮತ್ತು ಕುಳಿಗಳಂತಹ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಹಳೆಯ ಹಲ್ಲುಜ್ಜುವ ಬ್ರಷ್ನ ಬ್ರಿಸಲ್ಗಳು ಸವೆದು ನುಣುಪಾಗಿ ಅಥವಾ ಬಾಗಿರುವುದರಿಂದ ಅವುಗಳ ಸ್ವಚ್ಛಗೊಳಿಸುವ ಸಾಮರ್ಥ್ಯ ಬಹಳ ಕಡಿಮೆಯಾಗಿರುತ್ತದೆ. ಇದರಿಂದ ಹಲ್ಲುಗಳ ಮೇಲ್ಮೈ, ಅವುಗಳ ನಡುವಿನ ಸಂದುಗಳು ಮತ್ತು ಒಸಡಿನ ಅಂಚುಗಳಲ್ಲಿ ಅಂಟಿಕೊಂಡಿರುವ ಪ್ಲಾಕ್ ಮತ್ತು ಆಹಾರದ ಸಣ್ಣ ಕಣಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯ ಆಗುವುದಿಲ್ಲ. ಪ್ಲಾಕ್ನಲ್ಲಿರುವ ಬ್ಯಾಕ್ಟೀರಿಯಾಗಳು ನಾವು ಸೇವಿಸುವ ಸಕ್ಕರೆ ಅಂಶವನ್ನು ಬಳಸಿಕೊಂಡು ಆಮ್ಲವನ್ನು ಉತ್ಪತ್ತಿ ಮಾಡುತ್ತವೆ. ಈ ಆಮ್ಲವು ಹಲ್ಲಿನ ಗಟ್ಟಿಯಾದ ಹೊರಪದರವಾದ ಎನಾಮೆಲನ್ನು ನಿಧಾನವಾಗಿ ಕರಗಿಸುತ್ತದೆ. ಇದು ಅಂತಿಮವಾಗಿ ಹಲ್ಲುಗಳಲ್ಲಿ ಕುಳಿಗಳು ಅಥವಾ ಕ್ಯಾವಿಟಿಗಳು ಉಂಟಾಗಲು ಮುಖ್ಯ ಕಾರಣ ಆಗುತ್ತದೆ. ನೀವು ಶೀತ, ಜ್ವರ ಅಥವಾ ಬೇರೆ ಯಾವುದೇ ವೈರಲ್ ಸೋಂಕಿನಿಂದ ಬಳಲುತ್ತಿರುವಾಗ ಈ ಸೋಂಕಿಗೆ ಕಾರಣವಾದ ವೈರಸ್ಗಳು ನಿಮ್ಮ ಬಾಯಿಯಲ್ಲಿ ಇರುತ್ತವೆ ಮತ್ತು ಹಲ್ಲುಜ್ಜುವಾಗ ಬ್ರಷ್ಗೂ ವರ್ಗಾವಣೆಯಾಗುತ್ತವೆ. ಈ ವೈರಸ್ಗಳು ತೇವಾಂಶವಿರುವ ಬ್ರಷ್ನ ಬ್ರಿಸಲ್ಗಳ ಮೇಲೆ ಸ್ವಲ್ಪ ಸಮಯದವರೆಗೆ ಜೀವಂತವಾಗಿ ಉಳಿಬಹುದು. ನೀವು ಅನಾರೋಗ್ಯದಿಂದ ಚೇತರಿಸಿಕೊಂಡ ನಂತರವೂ ಅದೇ ಬ್ರಷನ್ನು ಬಳಸಿದರೆ ಬ್ರಷ್ನಲ್ಲಿ ಉಳಿದಿರುವ ವೈರಸ್ಗಳು ಮತ್ತೆ ನಿಮ್ಮ ದೇಹಕ್ಕೆ ಸೇರಿಕೊಂಡು ಸೋಂಕು ಪುನಃ ಬರುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಹೀಗಾಗಿ ಅಂತಹ ಅನಾರೋಗ್ಯದ ನಂತರ ನಿಮ್ಮ ಹಲ್ಲುಜ್ಜುವ ಬ್ರಷನ್ನು ಬದಲಿಸುವುದು ಬಹಳ ಮುಖ್ಯ. ಹಳೆಯ ಹಲ್ಲುಜ್ಜುವ ಬ್ರಷ್ನ ಬ್ರಿಸಲ್ಗಳು ಸವೆದು ಹೋಗುವುದರಿಂದ ಅವು ಹಲ್ಲುಗಳ ಮೂಲೆಗಳನ್ನು ಮತ್ತು ಮೇಲ್ಮೈಯನ್ನು ಪರಿಣಾಮಕಾರಿಯಾಗಿ ಸ್ವಚ್ಛಗೊಳಿಸುವುದಿಲ್ಲ. ಇದರಿಂದಾಗಿ ಪಾಚಿ ಮತ್ತು ಆಹಾರದ ಕಣಗಳು ಬಾಯಲ್ಲಿ ಉಳಿದುಕೊಳ್ತವೆ. ಹಲ್ಲುಜ್ಜಿದ ನಂತರವೂ ಬಾಯಲ್ಲಿ ಒಂದು ರೀತಿಯ ಜಿಗುಟು ಅಥವಾ ಅಶುದ್ಧತೆಯ ಭಾವನೆ ಮೂಡಬಹುದು. ತಾಜಾತನದ ಅನುಭವ ಕಡಿಮೆಯಾಗುತ್ತದೆ. ನಾವು ಪ್ರತಿದಿನ ಹಲ್ಲುಜ್ಜುವುದು ಬಾಯಿಯ ಸ್ವಚ್ಛತೆ ಮತ್ತು ಆರೋಗ್ಯ ಕಾಪಾಡಲು. ಆದರೆ ಹಳೆಯ ಅಸಮರ್ಪಕ ಬ್ರಷ್ನಿಂದ ಈ ಮೂಲ ಉದ್ದೇಶವೇ ಈಡೇರುವುದಿಲ್ಲ. ಇದು ದೈನಂದಿನ ಶುದ್ಧತೆಯ ಆಶಯಕ್ಕೆ ವಿರುದ್ಧವಾದ ಅನುಭವ ನೀಡುತ್ತದೆ. ಪ್ರತಿ 3 ತಿಂಗಳಿಗೊಮ್ಮೆ ಬ್ರಷನ್ನು ಬದಲಾಯಿಸಿ. ಬ್ರಿಸಲ್ಗಳು ಸವೆದು ಹೋಗುವುದರಿಂದ ಅವುಗಳ ಸ್ವಚ್ಛಗೊಳಿಸುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಆದ್ದರಿಂದ ನಿಯಮಿತವಾಗಿ ಬ್ರಷ್ ಬದಲಿಸುವುದು ಹಲ್ಲುಗಳ ಮೇಲಿನ ಪಾಚಿ ಮತ್ತು ಆಹಾರ ಕಣಗಳನ್ನು ಪರಿಣಾಮಕಾರಿಯಾಗಿ ತೆಗೆಯಲು ಸಹಾಯ ಮಾಡುತ್ತದೆ. ಬ್ರಿಸಲ್ಗಳು ಹಾಳಾದರೆ ತಕ್ಷಣ ಬದಲಾಯಿಸಿ. 3 ತಿಂಗಳು ಕಾಯುವ ಅಗತ್ಯ ಇಲ್ಲ. ಬ್ರಷ್ನ ಕುಂಚದ ಎಳೆಗಳು ಬಾಗಿದರೆ, ಹೊರಕ್ಕೆ ತಿರುಗಿದರೆ ಅಥವಾ ಜಜ್ಜಿದಂತೆ ಕಂಡುಬಂದರೆ ತಕ್ಷಣವೇ ಹೊಸ ಬ್ರಷ್ ಬಳಸಿ. ಹಾಳಾದ ಬ್ರಿಸಲ್ಗಳು ಹಲ್ಲು ಮತ್ತು ವಸಡುಗಳಿಗೆ ಹಾನಿ ಉಂಟು ಮಾಡಬಹುದು.
ಬ್ರಷನ್ನು ಚೆನ್ನಾಗಿ ಒಣಗಿಸಿಡಿ. ಪ್ರತಿ ಬಳಕೆಯ ನಂತರ ಬ್ರಷನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ನೀರು ಬಸಿದು ಹೋಗುವಂತೆ ನೆಟ್ಟಗೆ ನಿಲ್ಲಿಸಿ. ಗಾಳಿಯಾಡುವ ಜಾಗದಲ್ಲಿ ಒಣಗಿಸಿ. ಉಗುಳು ತೊಟ್ಟಿಯಲ್ಲಿ ಅಥವಾ ಮುಚ್ಚಿದ ಕಪ್ನಲ್ಲಿ ನೆನೆಯಲು ಬಿಡಬೇಡಿ. ಯಾಕೆಂದರೆ ತೇವಾಂಶವು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಬೆಳೆಯಲು ಅನುಕೂಲಕರ ವಾತಾವರಣವನ್ನು ಸೃಷ್ಟಿ ಮಾಡುತ್ತದೆ. ಇದು ಇಂದಿನ ಮಾಹಿತಿ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.